Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರವಾಗಿ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳೋದಾದರೆ, ನಿಮ್ಮ ಪರ್ಸನ್ ಹಿಡನ್ ಫೀಲಿಂಗ್ಸ್, ಅಂದರೆ ನಿಮ್ಮ ಪರ್ಸನ್ ಮನಸ್ಸಿನಲ್ಲಿ ಮುಚ್ಚಿಟ್ಟಿರುವಂತಹ ವಿಚಾರಗಳು, ನಿಮಗೆ ಅರಿಯದಂಥ ಸತ್ಯಗಳು, ಸಂದೇಶಗಳು, ನಿಮ್ಮ ಪರ್ಸನ್ ಹಿಡನ್ ಫೀಲಿಂಗ್ಸ್ ಏನಿದೆ, ನಿಮ್ಮಿಂದ ಮುಚ್ಚಿಟ್ಟಿರುವ ಭಾವನೆಗಳು ಏನಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಡ್ತಾ ಇದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಕಾರ್ಡ್ ಅಥವಾ ಈ ಕಾರ್ಡ್, ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ಈ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. I hope ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ನಿಮ್ಮ ಪರ್ಸನ್ ಹಿಡನ್ ಫೀಲಿಂಗ್ಸ್ ಏನಿದೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಯಾರೆಲ್ಲ ಮೊದಲನೆಯ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ನಿಮ್ಮ ಪರ್ಸನ್ ಹಿಡನ್ ಫೀಲಿಂಗ್ಸ್ ಏನಿದೆ, ನಿಮ್ಮ ಪರ್ಸನ್ ಮುಚ್ಚಿಟ್ಟಿರುವಂತಹ ಭಾವನೆಗಳು, ನಿಮ್ಮಿಂದ ಮುಚ್ಚಿಟ್ಟಿರುವಂತಹ ಭಾವನೆಗಳು ಏನಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ನಿಮ್ಮ ಪರ್ಸನ್ ನಿಮ್ಮಿಂದ ಯಾವ ಭಾವನೆಗಳೆಲ್ಲ ಮುಚ್ಚಿಟ್ಟಿದ್ದಾರೆ. ಎಂಪ್ರೆಸ್ ಬರ್ತಾ ಇದೆ. ಓಕೆ, ನನಗೆ ಸಾಕಷ್ಟು ಜನ ಕಮೆಂಟ್ನಲ್ಲಿ ಕೇಳ್ತೀರಿ, ಒಂದ್ಸತಿ ಎನರ್ಜಿ ಬರ್ತಾರೆ ಅಂತ ಬರುತ್ತೆ, ಒಂದ್ಸತಿ ಎನರ್ಜಿ ಬರಲ್ಲ ಅನ್ಸುತ್ತೆ, ರೀಡಿಂಗಲ್ಲಿ ಬರಲ್ಲ ಅಂತ ಬರುತ್ತೆ, ಏನಿದು, ಯಾಕಿದು, ಹಾಗೆ ಹೀಗೆ ಸಾಕಷ್ಟು ಸುಮಾರಷ್ಟು ಕ್ವಶನ್ಸ್ಗಳನ್ನ ಕೇಳ್ತೀರಿ. ಫಸ್ಟು ನಾನು ಹಾಕಿರುವಂತಹ ಟೈಟಲ್ನ ನೋಡಿ, ಅದು ನಿಮ್ಮ ಲೈಫ್ಗೆ ರೆಸೊನೇಟ್ ಆಗತ್ತಾ ಅಂತ ನೋಡಿ. ಹಾಗೆ ಒಂದು ದಿನದಲ್ಲಿ 2, 3, 4 ವಿಡಿಯೋಸ್ಗಳನ್ನ ದಯವಿಟ್ಟು ನೋಡಬೇಡಿ, ಒಂದು ವಿಡಿಯೋನ ನೋಡಿ. ನಿಮ್ಮ ಪರ್ಸನ್ ಬರ್ತಾರೆ ಅನ್ನೋದಾದ್ರೆ ಆ ಪರ್ಸನ್ ಎನರ್ಜಿ ಆ ಟೈಮಲ್ಲಿ ಆ ರೀತಿ ಆಗ್ತಾ ಇದೆ ಅಂತ. ಈಗ ಇವತ್ತು ಬರಲ್ಲ ಅಂತ, ಈಗ ನಾನು ಬರಲ್ಲ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿರ್ತೀನಿ, ಮತ್ತೆ ನಾಳೆ ಬೆಳಿಗ್ಗೆ ನಾನು ಚೆಕ್ ಮಾಡಿದಾಗ ನನಗೆ ಬರಬೇಕು ಅನ್ನೋ ಫೀಲ್ ಇರುತ್ತೆ. ಸೊ ಆ ಟೈಮಲ್ಲಿ ಎನರ್ಜಿ ಯಾವ ರೀತಿ ಬದಲಾಗತ್ತೆ, ಅದಕ್ಕೆ ಹೇಳೋದು ನಾನು 3 ತಿಂಗಳು ರೀಡಿಂಗ್, 4 ತಿಂಗಳು ರೀಡಿಂಗ್, 1 ತಿಂಗಳು ರೀಡಿಂಗ್, 15 ದಿನದ ರೀಡಿಂಗ್ ಯಾಕೆ ನಾನು ಮಾಡ್ತೀನಿ ಅಂತ ಹೇಳಿದ್ರೆ ಎನರ್ಜಿ ಯಾವ ರೀತಿ ಬದಲಾಗಿದೆ ಅಂತೇಳಿ. ಈ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ನಾನು ರೀಡಿಂಗ್ ಮಾಡ್ತೀನಿ, ಯಾಕೆ ಅಂತ ಹೇಳಿದ್ರೆ ಆ ಟೈಮಲ್ಲಿ ಕೂಡ ಅವ್ರ ಎನರ್ಜಿ ಯಾವ ರೀತಿ ಬದಲಾಗ್ತಾ ಇದೆ, ನಿಮ್ಮ ಹತ್ರಕ್ಕೆ ಬದಲಾಗ್ತಾ ಇದೆ ಯಾವ ರೀತಿ ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಪರ್ಸನ್ ಹಿಡನ್ ಫೀಲಿಂಗ್ಸ್ ನಿಮ್ಮ ವಿಚಾರವಾಗಿ ಏನಾಗಿದೆ ಅಂತ ನೋಡೋದಾದ್ರೆ ಎಂಪ್ರೆಸ್ ಬರ್ತಾ ಇದೆ. ಇದು ಒಂದು ಒಳ್ಳೆಯ ಸಂಬಂಧ. ಬಹುಶಃ ಇಲ್ಲಿ ಟೂ ವೇ ಲವ್ ಅವರು ನೋಡ್ತಾ ಇದ್ರಿ, ತುಂಬಾ ಚೆನ್ನಾಗಿರುವಂತ ಪರ್ಸನ್ಸ್ಗಳು, ಅಂದ್ರೆ ಎರಡು ಕಪಲ್ಸ್ಗಳು ತುಂಬಾ ಚೆನ್ನಾಗಿದ್ದಾರೆ, ಎರಡು ಪೇರ್ ತುಂಬಾ ಚೆನ್ನಾಗಿದೆ. ಆದ್ರೂ ಕೂಡ ಇದೊಂದು ರೀಡಿಂಗ್ನ ನೀವು ನೋಡ್ತಾ ಇದ್ದೀರಿ ಅಂತಾನೆ ಹೇಳ್ಬಹುದು. ತುಂಬಾ ಒಂದು ಒಳ್ಳೆ ಗಟ್ಟಿ ಬಾಂಡಿಂಗ್ ಅಲ್ಲಿರೋರು ಕೂಡ ಈ ವಿಡಿಯೋ ನೋಡ್ತಾ ಇದ್ದೀರಿ. ಎಂಪ್ರೆಸ್ ಬಂದಿರೋದ್ರಿಂದ ಅದ್ಭುತವಾದ ಕಾರ್ಡ್. ನಿಮ್ಮ ಪರ್ಸನ್ ಹಿಡನ್ ಫೀಲಿಂಗ್ಸ್ ಹೇಗಿದೆ ಅಂತ ಹೇಳಿದ್ರೆ, ನಾನು ಈಕೆಗೆ ಈತನಿಗೆ ಏನಾದ್ರೂ ಒಂದು ಮಾಡ್ಬೇಕು, ನಮ್ ಲೈಫ್ ಹಾಗಿರ್ಬೇಕು ಹೀಗಿರ್ಬೇಕು ಅನ್ನೋ ಸಾಕಷ್ಟು ಕನ್ಸುಗಳನ್ನ ಕಟ್ಕೊಂಡಿದ್ದಾರೆ. ಒಂದು ಸಂಬಂಧನ ನಾನು ತುಂಬಾ ಗಟ್ಟಿಯಾಗಿ ಬಾಂಡಿಂಗ್ ತಗೊಂಡು ಹೋಗ್ಬೇಕು. ನಿಮ್ಮ ಫ್ಯಾಮಿಲಿಗೂ ಅಷ್ಟೇನೆ, ಅವ್ರು ಒಂದು ಒಳ್ಳೆ ಮರ್ಯಾದೆ ಕೊಡೋದಾಗಿರ್ಬಹುದು, ನಿಮ್ಮ ವಿಚಾರಕ್ಕೆ ಮರ್ಯಾದೆ ಕೊಡೋದಾಗಿರ್ಬೋದು, ಈ ಥರದ್ದೆಲ್ಲ ಇದೆ. ಬಟ್ ಆದರೆ ಇಲ್ಲಿ ಡೆವಿಲ್ ಕಾರ್ಡ್ ನೀವು ನೋಡ್ತಾ ಇದ್ದೀರಿ. ಸಿ here, ಇಲ್ಲಿ ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ ಸಾಕಷ್ಟು ಕೆಟ್ಟ ಕಣ್ಗಳು ನಿಮ್ಮ ಪ್ರೀತಿಯಲ್ಲಿದೆ, ನಿಮ್ಮ ಸಂಬಂಧದಲ್ಲಿದೆ. ಒಂದು ಕೆಟ್ಟ ಕಣ್ಣು ಮಾತ್ರ ನೀವು ಚೆನ್ನಾಗಿರೋದು ಕೂಡ ಸಹಿಸೋದಕ್ಕೆ ಆಗ್ತಾ ಇಲ್ಲ ಅದ್ರ ಕೈಯಲ್ಲಿ. ಸೊ ಅವರು ನಿಮ್ಮ ಸುತ್ತನೇ ಇರಬಹುದು, ನಿಮ್ಮ ಜೊತೆಯಲ್ಲೇ ಇರಬಹುದು. ಎಷ್ಟೋ ಸಲ ನಿಮ್ಮ ಸಂಬಂಧದಲ್ಲಿ ಥರ್ಡ್ ಪಾರ್ಟಿ ಕನೆಕ್ಷನ್ ಕೂಡ ಎಂಟ್ರಿ ಆಗ್ತಾ ಇತ್ತು ಇರಬಹುದು, ಅದನ್ನ ನೀವು ತಡೆದಿದ್ದೀರಿ ಇರ್ಬೋದು. ಈ ರೀಡಿಂಗ್ ಯಾರು ನೋಡ್ತಾ ಇದ್ದೀರಿ, ತುಂಬಾ ಚೆನ್ನಾಗಿದೆ ಕಾರ್ಡ್ ಮಾತ್ರ. ನಿಮ್ಮಿಬ್ರು ಪೇರು ಚೆನ್ನಾಗಿದೆ, ಇಲ್ಲಿ ಎಮೋಷನ್ಸು ಚೆನ್ನಾಗಿದೆ. ಎಂಪ್ರೆಸ್ ಕಾರ್ಡ್ ಬಂದಿರೋದ್ರಿಂದ ಮೇಜರ್ ಆಗಿ ಇಲ್ಲಿ ಔಟ್ಕಮ್ ಕೂಡ ಸನ್ ಬಂದಿರೋದ್ರಿಂದ ಯಾರೆಲ್ಲ ಈಗ ಲವ್ ಫೇಲ್ಯೂರ್ ಆಗಿರ್ಬೋದು, ಬ್ರೇಕಪ್ ಆಗಿರ್ಬೋದು, ಆ ಕಣ್ಣೀರಿಡ್ತಾ ಇದ್ರಿ ನಿಮ್ಮ ಫೀಲಿಂಗ್ಸ್ ಅಲ್ಲಿ, ನಿಮ್ಮ ಪ್ರೀತಿ ವಿಚಾರದಲ್ಲಿ, ನಿಮ್ಮ ಸಂಬಂಧದ ವಿಚಾರದಲ್ಲಿ ಅನ್ನೋದಾದ್ರೆ ಅದ್ಭುತವಾಗಿದೆ. ಇನ್ನು 3 ತಿಂಗಳಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಸನ್ ಕಾರ್ಡ್ ಬಂದಿರೋದ್ರಿಂದ ಹ್ಯಾಪಿ ಆಗಿದ್ದಾನೆ ಹುಡುಗ. ಸಿ, ಇಲ್ಲಿ ಫ್ಲವರ್ ಎಲ್ಲ ಅರಳಿದೆ. ಮುಂದಿನ ಔಟ್ಕಮ್, ಮುಂದಿನ ದಿನಗಳಲ್ಲಿ ಇಲ್ಲಿ ಸನ್ ಕಾರ್ಡ್ ಬಂದಿರೋದ್ರಿಂದ ಈ ಪ್ರೀತಿ ಯಾವುದೇ ಸಿಚುವೇಶನ್ ಅಲ್ಲಿ ಇರ್ಲಿ, ಈಗ ನಾನು ಹೇಳ್ದೆ ಅಲ್ಲ, ಇಲ್ಲಿ ಥರ್ಡ್ ಪಾರ್ಟಿ ಎಂಟ್ರಿ ಕೂಡ ಮಾಡಬೇಕು ಅಂತ ರೆಡಿಯಾಗಿತ್ತು, ಥರ್ಡ್ ಪಾರ್ಟಿ ಎಂಟ್ರಿ ಆಗಿದೆ. ಕೆಲವ್ರ ಲೈಫಲ್ಲಿ, ಪ್ರತಿಯೊಬ್ಬರು ನನ್ನ ಲೈಫಲ್ಲಿ ಥರ್ಡ್ ಪಾರ್ಟಿ ಬಂದ್ಬಿಟ್ಟಿದಾರ ಅಂತ ಅನ್ಕೋಬೇಡಿ ದಯವಿಟ್ಟು. ಥರ್ಡ್ ಪಾರ್ಟಿ ಎಂಟ್ರಿ ಮಾಡೋದ್ರಲ್ಲೂ ಇತ್ತು, ಕೆಲವ್ರ ಲೈಫಲ್ಲಿ ಮಾಡಿಬಿಟ್ಟಿದೆ, ನಿಮ್ಮನ್ನು ದೂರ ಮಾಡಬೇಕು ಅನ್ನೋ ಡಿಸೈಡ್ ಕೂಡ ಮಾಡಿದೆ. ಬಟ್ ಆದ್ರೆ ಏನು ಮಾಡ್ಕೊಳ್ಳೋದಕ್ಕಾಗಲ್ಲ. ನಿಮ್ಮ ಪರ್ಸನ್ ಎಮೋಷನ್ಸ್ ನಿಮ್ಮ ಮೇಲೆ ತುಂಬಾನೇ ಇದೆ. ಯಾಕೆಂದ್ರೆ ನಿಮ್ಮ ಪರ್ಸನ್ ಜೊತೆಗೆ ನೀವು ಕಷ್ಟದ ದಿನಗಳು ನೋಡಿದಿರಿ, ಸುಖದ ದಿನಗಳು ನೋಡಿದಿರಿ, ಎಲ್ಲ ತರದ ದಿನಗಳನ್ನು ನೀವು ನೋಡಿದಿರಿ. ಅವರ ಫೀಲಿಂಗ್ಸ್ ನೀವು ಅವ್ರ ಫೀಲಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಕೂಡ ಅವ್ರಿಗೆ ಸಮಾಧಾನ. ಇಲ್ಲಿ ಎಂಪ್ರೆಸ್ ಬಂದಿರೋದ್ರಿಂದ ಈ ಹಿಂದೆ ಪ್ರೀತಿನೂ ಕೂಡ, ಈ ಹಿಂದೆ ಈ ಸಂಬಂಧ ತುಂಬಾ ಚೆನ್ನಾಗೇ ಇದೆ.
ಮುಂದೆನೂ ಕೂಡ ಚೆನ್ನಾಗೇ ಇರುತ್ತೆ. ಒಂದಷ್ಟು ಕೆಟ್ಟ ಕಣ್ಣುಗಳು ಇದ್ರ ಮೇಲೆ ಬಿದ್ದಿದೆ, ಆಲ್ರೆಡಿ ಬಿದ್ದಿದೆ. ನೀವೇನಾದ್ರೂ ನೋವು ಅನುಭವಿಸ್ತಾ ಇದ್ರೆ, ಅಳು ಅನುಭವಿಸ್ತಾ ಇದ್ರೆ, ನೀವೇನಾದ್ರೂ ನಿಮ್ಮ ಪರ್ಸನಿಂದ ತುಂಬ ಅವಾಯ್ಡ್ ಅನುಭವಿಸ್ತಾ ಇದ್ರೆ, ಏನೇ ಅನುಭವಿಸ್ತಾ ಇದ್ರೆ ಇಲ್ಲಿ ನೆಗೆಟಿವ್ ಇದೆ ಪ್ರೀತಿಯಲ್ಲಿ. ಸೊ ಹಂಗಾದ್ರೆ ನೆಗೆಟಿವ್ ಎನರ್ಜಿನ ನಾನು ಹೆಂಗೆ ಇದು ಮಾಡ್ಕೊಳ್ಬೇಕು? ಮೆಡಿಟೇಷನ್ ಮಾಡಿ, ನಿಮಗೆ ಗೊತ್ತಿರುವ ರೀತಿಯಲ್ಲೇನೆ. ನಾನು ಯಾವುದೇ ಥರ ಸ್ವಿಚ್ ವರ್ಡ್ ಕೊಟ್ಟು ಇದೇ ಸ್ವಿಚ್ ವರ್ಡ್ನ ಹೇಳಿ ಅದಾಗ್ಬಿಡುತ್ತೆ ಇದಾಗ್ಬಿಡುತ್ತೆ, ಸ್ವಿಚ್ ವರ್ಡ್ ಯಾಕೆ ಕೊಡ್ತೀವಿ? ಪೂಜೆ ಪುನಸ್ಕಾರಗಳನ್ನ ಯಾಕೆ ಮಾಡ್ತೀವಿ? ಹೋಮನ ಯಾಕೆ ಮಾಡ್ತೀವಿ? ನಾವು ಯಾವುದೋ ಒಂದು ಮಂತ್ರನ ಯಾಕೆ ಹೇಳ್ತೀವಿ? ನಮ್ಮ ಮನ್ಸಲ್ಲಿ ಏನೋ ಒಂದಿರುತ್ತೆ, ಅದನ್ನ ಇಟ್ಕೊಂಡು ಅದನ್ನ ಆಗ್ಲಪ್ಪ ಅಂತ ಬೇಡ್ಕೊಳ್ಳೋದು. ಭಗವಂತ ಯಾರಾದ್ರೂ ಏನು, ಯಾವ್ದಾದ್ರೂ ಏನು, ಏನಾದ್ರೂ, ಯಾವ ದೇವರಾದ್ರೂ ಏನು, ರಾಯರಾದ್ರೂ ಏನು, ಶಿವ ಆದ್ರೂ ಏನು, ಯೇಸು ಆದ್ರೂ ಏನು, ಅಲ್ಲಾದ್ರೂ ಏನು, ನಾವು ಕೇಳಿದ್ದನ್ನ ಅವ್ರು ಕೊಡ್ತಾರೆ. ಕೇಳೋ ರೀತಿ ಸರಿ ಇರ್ಬೇಕಷ್ಟೆ. ಅದಕ್ಕಂತಾನೆ ಈ ಸ್ವಿಚ್ ವರ್ಡ್ಸ್ಗಳೆಲ್ಲ. ನನ್ನ ಪ್ರೇಮಿ ಬಂದುಬಿಟ್ಟಿದ್ದಾನೆ, ನನ್ನ ಪ್ರೇಮಿ ಬರ್ತಾನೆ, ಈ ಥರದ್ದೆಲ್ಲ ಇಂಗ್ಲೀಷಲ್ಲಿ ಒಂದಷ್ಟು ಸ್ವಿಚ್ ವರ್ಡ್ಸ್ಗಳನ್ನ ಕೊಡೋದು ಶುರು ಮಾಡಿದ್ದಾರೆ. 1947ರಲ್ಲಿ ಸ್ವಿಚ್ ವರ್ಡ್ಸ್ಗಳಿತ್ತಾ? ಇಲ್ವೇ. ಈ ವೇದ ಮಂತ್ರಗಳಂತೂ ಇತ್ತು, ನಾನಂತೂ ನಂಬ್ತೀನಿ. ಸ್ವಿಚ್ ವರ್ಡ್ಸ್ಗಳೆಲ್ಲ ಇತ್ತೀಚೆಗೆ ಈ ಇನ್ಸ್ಟಾಗ್ರಾಮ್, ಈ ಯೂಟ್ಯೂಬ್ಗಳು ಬಂದ ಮೇಲೆ ಸ್ವಿಚ್ ವರ್ಡ್ಸ್ಗಳು ಬಂದಿರೋದು. ಸೊ ಸ್ವಿಚ್ ವರ್ಡ್ಸ್ಗಳು ನಡೆಯುತ್ತಾ ಆಗುತ್ತಾ ಅನ್ನೋದಾದ್ರೆ ಹೌದು, ಕೆಲವ್ರ ಲೈಫಲ್ಲಿ ಆಗುತ್ತೆ. ಯಾಕೆ ಗೊತ್ತಾ? ಅವರು ಬಲವಾಗಿ ನಂಬಿ ಅದಾಗಲೇಬೇಕು ಅಂತ ಮ್ಯಾನಿಫೆಸ್ಟೇಷನ್ ಮಾಡಿರ್ತಾರೆ. ಆ ಮ್ಯಾನಿಫೆಸ್ಟೇಷನ್ ಇಟ್ಕೊಂಡು ನನಗಿದೇ ವಿಚಾರವಾಗಿ ಆಗ್ಬೇಕು ಅಂತ ಹೇಳಿ ಆ ಸ್ವಿಚ್ ವರ್ಡ್ನ ಬಾಯಲ್ಲಿ ಪಠನೆ ಮಾಡ್ತಾ ಇರ್ತಾರೆ. ಆ ಯೋಚನೆಗಳು ಮಾತ್ರ ಅವ್ರು ಬಂದಿದ್ದಾರೆ, ಬರ್ತಾರೆ, ಬಂದ್ಬಿಟ್ಟ, ನನ್ನ ಪ್ರೇಮಿ ಬಂದ್ಬಿಟ್ಟ, ಬಂದ್ಬಿಟ್ಲು, ಈ ಥರ ಫೀಲಿಂಗ್ಸಲ್ಲಿ ಇರ್ತಾರೆ. ಸೊ ನಾನು ಹಾಗಾಗಿ ಹೇಳೋದು, ಒಂದಷ್ಟು ಜಪ ತಪಗಳನ್ನ ಮಾಡಿ, ಪೂಜೆ ಪುನಸ್ಕಾರಗಳನ್ನ ಮಾಡಿ, ಮೆಡಿಟೇಷನ್ ಮಾಡಿ. ಮೆಡಿಟೇಷನಲ್ಲಿ ಸೈಲೆಂಟಾಗಿ ಕೂತ್ಕೊಂಡು ನಾವು ಕೇಳೋದಿದೆಯಲ್ಲ, ನಾವು ಆ ಅಫರ್ಮೇಷನ್ನ ಕಣ್ಮುಂದೆ ತರೋದಿದೆಯಲ್ಲ, ನನ್ನ ಪ್ರೇಮಿ ಬಂದುಬಿಟ್ಲು, ನನ್ನ ಪ್ರೇಮಿ ಬರ್ತಾ ಇದ್ದಾನೆ, ಅವ್ರಿಗೆ ನನ್ನ ಮೇಲೆ ಮನ್ಸು ಬರ್ತಾ ಇದೆ, ಇದೆಲ್ಲ ಯಾವಾಗ ಮಾಡಬೇಕು? ತಕ್ಷಣ ಕೂತ್ಕೊಂಡ ತಕ್ಷಣ ಅದನ್ನ ಮಾಡೋದಲ್ಲ. ನಾವು ಕೂತ್ಕೊಂಡು ಒಂದು ಒಳ್ಳೆ ಡೀಪ್ ಬ್ರೀತ್ ಮಾಡೋಣ, ಒಂದು 15 ನಿಮಿಷ ಒಳ್ಳೆ ನಮ್ಮ ಉಸಿರಾಟದ ಕಡೆ ಮಾತ್ರ ನಮ್ಮ ಗಮನ ಇರಬೇಕು. ಯಾವುದೇ ಸ್ಟಾರ್ಟಿಂಗ್ ಮಾಡೋರಿಗೆ ಪಕ್ಕದ ಮನೆಯವ್ರದ್ದು ಚಿಂತೆ ಬರುತ್ತೆ, ಮುಂದ್ಗಡೆ ಮನೆಯವ್ರದ್ದು ಚಿಂತೆ ಬರುತ್ತೆ, ಫ್ರೆಂಡ್ಸ್ದು ಚಿಂತೆ ಬರುತ್ತೆ, ಫೋನಲ್ಲಿ ಯಾವ ಮೆಸೇಜ್ ಬಂತು ಚಿಂತೆ ಬರುತ್ತೆ, ಅಥವಾ DP ಯಾವ್ದು ಹಾಕಿ ಅದೆಲ್ಲ ಚಿಂತೆ ಬರುತ್ತೆ. ಆದ್ರೂ ಅದನ್ನ ತಳ್ಳಿ ಹಾಕಿ ಮತ್ತೆ ಸೈಲೆಂಟಾಗಿ ಕೂತ್ಕೊಂಡು ಮತ್ತೆ ನಮ್ಮ ಉಸಿರಾಟದ ಕಡೆ ಗಮನ ಕೊಡೋದಿದೆಯಲ್ಲ, ಆಗ ಅದು ಸ್ಟಿಕ್ ಆನ್ ಆಗತ್ತೆ. ನಮ್ಮ ಮೈಂಡ್ ತುಂಬಾನೇ ಚಂಚಲ ಆಗ್ತಿದೆ ಅಂತಂದ್ರೆ ಈ ನಾನ್ ವೆಜ್ಗಳನ್ನ ಯಾವಾಗ ದಯವಿಟ್ಟು ನಾನ್ ವೆಜ್ನ ತಿನ್ನಲೇಬೇಡಿ ಅಂತ ಹೇಳ್ತಾ ಇಲ್ಲ, ದಯವಿಟ್ಟು ನಾನು ತಪ್ಪು ತಿಳಿಬೇಡಿ. ನಾನು ಆ್ಯಕ್ಚುಲಾಗಿ ಬೇಗ ಆಗೋದಕ್ಕೆ, ನಾವೇನೇ ಅಂದ್ಕೊಂಡ್ರು ಬೇಗ ಆಗೋದಕ್ಕೆ ಏನು ಮಾಡಬೇಕು ಅನ್ನೋದು ನಾನು ಹೇಳ್ತಾ ಇದ್ದೀನಿ. ನಾನ್ ವೆಜ್ ತಿಂದಾಗ ಪ್ರಾಬ್ಲಮ್ ಏನಾಗತ್ತೆ ಅಂದರೆ ಇಷ್ಟೇ, ನಮಗೆ ಧ್ಯಾನ ಮಾಡೋದಕ್ಕಾಗಲ್ಲ.
ಮನಸ್ಸು ತುಂಬ ಈ ಒಂದು ನಿದ್ದೆಗೆ ಜಾರ್ಬಿಡುತ್ತೆ, ಒಂದು ನಾವು ಧ್ಯಾನ ಕೂತಾಗ ಆಕಳಿಕೆ ಬರುತ್ತೆ. ಸೊ ಹಿಂಗಾಗಿ ಹೇಳಿದೆ ಅಷ್ಟೆ. ಒಂದಷ್ಟು ಸಾತ್ವಿಕ ಆಹಾರ. ನಾವು ಏನೇ ಕೆಲಸ ಅನ್ಕೊಂಡ್ರಲ್ಲ, ಯಾವುದೇ ವಸ್ತು ವಿಚಾರವಾಗಿರಲಿ, ವ್ಯಕ್ತಿ ವಿಚಾರವಾಗಿರಲಿ, ಮನೆ ಕಟ್ಟೋದಾಗಿರಲಿ, ಬಿಸ್ನೆಸ್ ವಿಚಾರವಾಗಿರಲಿ, ಒಂದಷ್ಟು ಮೆಡಿಟೇಷನ್ ನಾವು ಮಾಡಲೇಬೇಕು. ಬೆಳಗಿನ ಜಾವ ಆಗಲಿ ಸಂಜೆ ಆಗಲಿ ಮೆಡಿಟೇಷನ್ ಮಾಡಲೇಬೇಕು. ತದನಂತರ ನಾವು ನಮ್ಗೆ ಏನಾಗಬೇಕು ಅದು ಮಂತ್ರದ ರೂಪದಲ್ಲೋ, ಮ್ಯಾನಿಫೆಸ್ಟೇಷನ್ ರೂಪದಲ್ಲೋ, ಅಫರ್ಮೇಷನ್ ರೂಪದಲ್ಲೋ, ಸಬ್ಕಾನ್ಷಿಯಸ್ನ ಕಳಿಸೋದ್ರ ಮುಖಾಂತರನೋ ಯಾವುದೋ ಒಂದು ಮಾಡ್ಕೊಳ್ಳಿ. ಸೊ ಈ ಪರ್ಸನ್ ನಿಮ್ಮ ಹಿಡನ್ ಫೀಲಿಂಗ್ಸ್ ಏನಿದೆ, ನಿಮ್ಮೊಟ್ಟಿಗೆ ಸಂಬಂಧ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು, ಈ ಸಂಬಂಧನ ಗಟ್ಟಿಯಾಗಿ ಇಟ್ಕೊಳ್ಬೇಕು. ಈ ಮಧ್ಯ ನಡುವೆ ತುಂಬ ವ್ಯಕ್ತಿಗಳು ಬಂದು ಹೋಗಿ ಎಲ್ಲ ಮಾಡಿದ್ದಾರೆ. ಕೆಲವ್ರ ಲೈಫಲ್ಲಿ ಅತ್ತೆ ಮಾವ ಇರ್ಬೋದು, ಕೆಲವ್ರ ಲೈಫಲ್ಲಿ ನಾದ್ನಿಯರು ಇರ್ಬೋದು, ಕೆಲವ್ರ ಲೈಫಲ್ಲಿ ಥರ್ಡ್ ಪರ್ಸನ್ಸ್ಗಳಿರ್ಬೋದು, ಕೆಲವ್ರ ಲೈಫಲ್ಲಿ ಈ ರಿಲೇಷನ್ಶಿಪ್ ವಿಚಾರದಲ್ಲಿ ಅವರ ವೈಫ್ ಅವರ ಹಸ್ಬೆಂಡ್ ಯಾರೋ ಇರ್ಬೋದು, ಅವ್ರಿಗೆ ಬೇರೆಯವರಿಂದ ಇನ್ಫ್ಲೂಯೆನ್ಸ್ ಆಗ್ತಾ ಇರ್ಬೋದು ಅವರು. ಸೊ ಈ ಥರದ್ದಿದೆ. ಬಟ್ ಅವ್ರ ಹಿಡನ್ ಫೀಲಿಂಗ್ಸ್ ಏನಿದೆ ಅಂದರೆ, ಈ ಸಂಬಂಧನ ಉಳಿಸ್ಕೊಳ್ಬೇಕು, ಈ ಸಂಬಂಧನ ಗಟ್ಟಿಯಾಗಿರ್ಬೇಕು, ಈ ಸಂಬಂಧನ ನಾನು ಪಡ್ಕೊಳ್ಬೇಕು ಅನ್ನೋದೇ ಇವರ ಹಿಡನ್ ಫೀಲಿಂಗ್ಸ್ ಆಗಿದೆ. ಸೊ ಈ ಥರ್ಡ್ ಪರ್ಸನ್ ಆದಷ್ಟು ಬೇಗ ಹೋಗ್ತಾರೆ ಅಂತಲೇ ಅನ್ಸತ್ತೆ ಏನೋ, ಹೋಗೇ ಹೋಗ್ತಾರೆ ಈ ಥರ್ಡ್ ಪರ್ಸನ್. ಬಟ್ ನೀವು ಒಂದಷ್ಟು ಕಂಟ್ರೋಲಲ್ಲಿರಿ. ಇಲ್ಲಿ ಮೇಜರ್ ಕಾರ್ಡ್ಸ್ಗಳೇ ಜಾಸ್ತಿ ಬಂದಿರೋದ್ರಿಂದ ನಿಮ್ಮ ಸಂಬಂಧ ಇನ್ನೂ ಗಟ್ಟಿ ಆಗತ್ತೆ. ಈ ಥರ್ಡ್ ಪರ್ಸನ್ ಬಂದಿರೋದ್ರಿಂದ ನೀವು ದೂರ ಆಗಲ್ಲ, ನಿಮ್ಮ ಸಂಬಂಧ ಇನ್ನೂ ಗಟ್ಟಿ ಆಗತ್ತೆ. ಔಟ್ಕಮ್ ಸನ್ ಬಂದಿರೋದ್ರಿಂದ ಮೇಜರ್ ಆಗಿ ನಿಮಗೆ ಮುಂದಿನ ದಿನಗಳಲ್ಲಿ ಒಂದು ಮಾತಾಡೋದಕ್ಕೆ ಒಂದು ದಾರಿ ಇರುತ್ತೆ. ನೀನು ಹೋದೆ, ಬಟ್ ನಾನು ಆ ಕೆಲಸ ಮಾಡಲಿಲ್ಲ, ನಂಗೆ ನೀನು ಬೇಕು ಅಂತ ಕಾದಿದ್ದೆ ಅನ್ನೋ ರೀತಿನೂ ಕೂಡ ಕೆಲವ್ರು ಬಂದ್ಬಿಡ್ತೀರಿ. ಸೊ ಈಗ ನಿಮಗೆ ನೋವು ಇರಬಹುದು, ಈಗ ನೀವು ನೋವು ಪಡ್ತಾ ಇರಬಹುದು, ಆದರೆ ಮುಂದಿನ ದಿನಗಳು ನಿಮಗೆ ತುಂಬ ಚೆನ್ನಾಗಿದೆ. ನಿಮ್ಮ ಪರ್ಸನ್ ಹಿಡನ್ ಫೀಲಿಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಈ ಸಂಬಂಧನ ಸರಿ ಮಾಡ್ಕೊಳ್ಬೇಕು ಅನ್ನೋದೇ ಅವರ ಡಿಸಿಷನ್ ಆಗಿದೆ. ಅವರು ಅದೇ ರೀತಿ ಬರ್ತಾರೆ ಕೂಡ ನಿಮ್ಮ ಹತ್ರ, ನನಗೆ ನೀನು ಬೇಕು. ಏಕೆಂದರೆ ನೀವು ಅವ್ರನ್ನ ಮಿಸ್ ಮಾಡ್ಕೊಂಡಿರೋದಾಗಿರಲಿ, ಅವ್ರ ಜೊತೆ ಕಳೆದಿರೋ ಕ್ಷಣಗಳಾಗಿರಲಿ, ಅದೆಲ್ಲವುದನ್ನು ಕೂಡ ಅವರು ನೆನಪು ಮಾಡಿಕೊಂಡು ಬಂದೇ ಬರ್ತಾರೆ. ಇಲ್ಲಿ ನೋಡಿ, centre of energy 9 of cups ಇರೋದ್ರಿಂದ ಸಂಬಂಧನ ಸರಿ ಮಾಡ್ಕೊಳ್ಬೇಕು ಅನ್ನೋ ಮನಸ್ಥಿತಿಯಲ್ಲೇ ಅವರಿದ್ದಾರೆ. ಇಲ್ಲಿ ಏನೇ ಆಗಿರಬಹುದು, ಸಂಬಂಧನ ನಾನು ಗಟ್ಟಿಯಾಗಿ ಇಟ್ಕೊಳ್ಬೇಕು ಅನ್ನೋ ಭಾವನೆ ಉಳ್ಳವರು ನಿಮ್ಮ ಪರ್ಸನ್ ಆಗಿರ್ತಾರೆ. ಸೊ ಇದು ಮೊದಲನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅವರ ರೀಡಿಂಗ್ ಇದಾಗಿತ್ತು. ಸೊ ಸೆಕೆಂಡ್ ಕಾರ್ಡ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಏನಾಗಿದೆ ನೋಡೋಣ. ನಿಮ್ಮ ಪರ್ಸನ್ ಹಿಡನ್ ಫೀಲಿಂಗ್ಸ್ ಏನು, ನಿಮ್ಮ ಪರ್ಸನ್ ವೈಯಕ್ತಿಕವಾಗಿ ಯಾವ ಭಾವನೆಯಲ್ಲಿದ್ದಾರೆ ನಿಮ್ಮ ವಿಚಾರವಾಗಿ.
ಮುಚ್ಚಿಟ್ಟಿರುವಂಥ ಭಾವನೆಗಳು ಏನು ನಿಮ್ಮ ಪರ್ಸನ್ದು ಅಂತ. ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ಇದೊಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ತ್ರೀ ಆಫ್ ಸ್ವಾರ್ಡ್ಸ್ ಬಂದಿದೆ, the star ಬಂದಿದೆ, the pool ಬಂದಿದೆ. ಸ್ವಾರ್ಡ್ಸ್ಗಳೇ ನನಗೆ ಕಾಣ್ತಾ ಇದೆ ಸ್ಟಾರ್ಟಿಂಗ್. ಆಲ್ರೆಡಿ ನಿಮ್ಮ ಪರ್ಸನ್ಗೆ ಥರ್ಡ್ ಪಾರ್ಟಿ ಎಂಟ್ರಿ ಆಗಿದ್ದಾರೆ. ಮೂರನೇ ವ್ಯಕ್ತಿ ಎಂಟ್ರಿ ಆಗಿರೋದ್ರಿಂದ ನೀವು ತುಂಬಾ ಡಿಪ್ರೆಷನ್ಗೊಳಗಾಗಿದ್ದೀರಿ. ಇದು ಆ ಸತ್ಯ ನಿಮಗೆ ಗೊತ್ತಾಗ್ತಾ ಇದೆ, ಗೊತ್ತಾಗಿದೆ. ನೀವು ವಿಪರೀತ ಡಿಪ್ರೆಷನ್ಗೊಳಗಾಗಿದ್ದೀರಿ ಅಂತ ತೋರಿಸ್ತಾ ಇದೆ ಇಲ್ಲಿ. ಇನ್ನು 2 ಮಂತ್ಸ್ ತನಕ ಈ ಥರ್ಡ್ ಪಾರ್ಟಿ ಸಿಚುವೇಶನ್ನ ನೀವು ನೋಡ್ತೀರಿ. ಈ ಥರ್ಡ್ ಪಾರ್ಟಿ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಈಗ ನೀವು ಆಲ್ರೆಡಿ ಇದೇ ವಿಚಾರವಾಗಿ ತುಂಬಾ ನೋವು ಅನುಭವಿಸಿದ್ದೀರಿ. ಇಲ್ಲಿ ಸ್ಟಾರ್ ಬಂದಿರೋದ್ರಿಂದ ಒಂದಷ್ಟು ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಅನ್ನೋದು 2 ತಿಂಗಳ ನಂತರ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ಅಗೇನ್ ಈ ವ್ಯಕ್ತಿನ ನೀವು ನಂಬ್ಕೊಂಡ್ರೆ ನೀವು ಮೂರ್ಖರಾಗ್ತೀರಿ. ಸೆಂಟರ್ ಆಫ್ ಎನರ್ಜಿ ಫೂಲ್ ಬಂದಿರೋದ್ರಿಂದ ಈ ವ್ಯಕ್ತಿನ ದಯವಿಟ್ಟು ನಂಬೇಡಿ. ಈ ವ್ಯಕ್ತಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಸಿಕ್ಸ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಈ ಪ್ರೀತಿಯಲ್ಲಿ ಬರೀ ಏರುಪೇರುಗಳನ್ನ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ಈ ವ್ಯಕ್ತಿ ಫೋನ್ ಮಾಡೋದಾಗಿರ್ಲಿ, ಈ ವ್ಯಕ್ತಿಗೆ ನೀವು ಫೋನ್ ಮಾಡೋದಾಗಿರ್ಲಿ, ಈ ವ್ಯಕ್ತಿ ಬದಲಾಗ್ತಾರೆ ಅಂತ ಅನ್ನೋದಾಗಿರ್ಲಿ, ಈ ವ್ಯಕ್ತಿ ಕೆಲವು ಸತ್ಯಗಳನ್ನೇ ನೀವು ಜೀರ್ಣ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಈಗ ಇಲ್ಲಿ ನಾನು ಹೇಳ್ತೀನಿ, ಇಲ್ಲಿ ಥರ್ಡ್ ಪಾರ್ಟಿ ಎಂಟ್ರಿ ಆಗ್ಬಿಟ್ಟಿದ್ದಾರೆ. ಸೊ ಅದಕ್ಕಾಗಿ ಅವ್ರು ನಿಮ್ಮನ್ನ ಅವಾಯ್ಡ್ ಮಾಡ್ತಿದ್ದಾರೆ, ನಿಮ್ಮನ್ನ ದೂರ ತಳ್ತಾ ಇದ್ದಾರೆ. ಅವರ ಹಿಡನ್ ಫೀಲಿಂಗ್ಸ್ ಏನಿದೆ ಅಂದ್ರೆ ಥರ್ಡ್ ಪಾರ್ಟಿಗೆ ನೀವಿರೋದು ಗೊತ್ತಾಗಬಾರ್ದು, ಥರ್ಡ್ ಪಾರ್ಟಿ ನನಗೆ ಮುಖ್ಯ ಅನ್ನೋದೇ ಅವ್ರ ಹಿಡನ್ ಫೀಲಿಂಗ್ಸ್ ಆಗಿದೆ. ಇದನ್ನ ನೀವು ನನ್ನ ವಿಡಿಯೋ ನೋಡಿದ್ರು ನಿಮ್ಗೆ ತಡ್ಕೊಳ್ಳೋದಕ್ಕಾಗಲ್ಲ. ಥರ್ಡ್ ಪಾರ್ಟಿ ಎಂಟ್ರಿ ಸ್ಟ್ರಾಂಗ್ ಆಗಿರುತ್ತೆ ಅಂತ ಹೇಳಿದ್ರು ತಡ್ಕೊಳಕ್ಕಾಗ್ತಾ ಇಲ್ಲ. ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ಲು, ನಿಮ್ಮ ರಿಲೇಟಿವ್ಸು, ಅಥವಾ ಅಕ್ಕಪಕ್ಕದವರು, ನೈಬರ್ಸ್ಗಳು, ಕೊಲೀಗ್ಸು ಯಾರೋ ಒಬ್ರು ಬಂದು ಥರ್ಡ್ ಪಾರ್ಟಿ ಎಂಟ್ರಿಯಲ್ಲಿ ನಿಮ್ಮ ಪರ್ಸನ್ ಇದ್ದಾರೆ ಅಂತ ಹೇಳಿದ್ರು ಅವ್ರನ್ನ ಕೆಟ್ಟವ್ರು ಮಾಡ್ತೀರಿ ನೀವು. ನೀವು ಅದನ್ನು ತಗೊಳ್ಳೋದಕ್ಕೆ ರೆಡಿನೇ ಇಲ್ಲ. ಈ ಪ್ರೀತಿಯಲ್ಲಿ ಬರೀ ಏರುಪೇರು, ನೀವು ಮಾತಾಡೋದ್ರಿಂದ ಅವ್ರು ಮಾತಾಡ್ತಾರೆ, ಆವತ್ತಿನ ದಿನ ಒಂದು ಸಮಾಧಾನ, ಮತ್ತೆ ಅರ್ಧ ಗಂಟೆಲಿ ಮತ್ತೆ ನಿಮ್ಮ ತಲೆಯಲ್ಲಿ ಏನೋ ಒಂದು ಐಡಿಯಾ, ಏನೋ ಒಂದು ಯೋಚನೆ, ಏನೋ ಒಂದು ನೆಗೆಟಿವ್ ಥಾಟ್ಸ್ಗಳು ಓಡ್ತಾನೆ ಇರುತ್ತೆ. ಮತ್ತೆ ನೀವು ಫೋನ್ ಮಾಡೋದಕ್ಕೆ ಹೋಗ್ತೀರಾ, ಅವರು ನಿಮ್ಮ ಫೋನ್ಗೆ ರೆಸ್ಪಾನ್ಸ್ ಮಾಡಲ್ಲ. ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡದೆ ನಿಮ್ಮ ಪರ್ಸನ್ಗೊಂದು ಒಂದು ಕೆಲಸ ಆಗೋಗಿದೆ. ನಿಮ್ಮ ಮ್ಯಾನಿಪುಲೇಟ್ ಹಿಂಗೆ ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಅವನಲ್ಲ, ನಾನು ಆ ಥರ ಅಲ್ಲ, ನನಗದು ಗೊತ್ತೇ ಇಲ್ಲ, ನಾವು ಫ್ರೆಂಡ್ಸು, ಥರ್ಡ್ ಪಾರ್ಟಿ ಇರೋದ್ಗೂ ನೀವು ಮಾತಾಡೋದು ಬಿಟ್ಬಿಡಿ ಅಂತ ಹೇಳಿದ್ರೆ ಹೌದು.